ಬಂಡೆಗಲ್ಲಿನ ಮಧ್ಯದಿಂದ ಹಾಲ್ನೊರೆಯಂತೆ ದುಮ್ಮಿಕ್ಕುವ ಈ ಜಲಪಾತ ಪ್ರವಾಸಿಗರ ಆಕರ್ಷಣೆಯ ಕೇಂದ್ರಬಿಂದು. ಸಾವಿರಾರು ಪ್ರವಾಸಿಗರು ಭೇಟಿ ನೀಡಿ ಜಲಪಾತದ ಸೊಬಗನ್ನ ಸವಿಯುತ್ತಿದ್ದಾರೆ.
ಬಂಡೆಗಲ್ಲು ಮಧ್ಯದಿಂದ ಹಾಲ್ನೊರೆಯಂತೆ ಧುಮ್ಮಿಕ್ಕುವ ಈ ಜಲಪಾತ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದ್ದು ಮನಸ್ಸಿಗೆ ನೆಮ್ಮದಿಯನ್ನ ನೀಡುತ್ತಿದೆ. ಈ ಜಲಪಾತವನ್ನ ನೋಡಲು ಸಾವಿರಾರು ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಅದರಲ್ಲೂ ವೀಕೆಂಡ್ ಬಂತೆಂದರೆ ಜನಸಾಗರವೇ ಹರಿದು ಬರುತ್ತಿದೆ. ಉತ್ತರ ಕನ್ನಡ ಜಲಪಾತಗಳ ಜಿಲ್ಲೆ ಅಂತಾನೆ ಫೇಮಸ್. ಸಾಕಷ್ಟು ಜಲಪಾತಗಳು ಇಲ್ಲಿವೆ. ಇದು ಹೊನ್ನಾವರ ತಾಲೂಕಿನಲ್ಲಿರುವ apsarakonda falls. ಈ ಜಲಪಾತ ಮೈದುಂಬಿ ಹರಿಯುವ ದೃಶ್ಯ ನೋಡುವುದೇ ಒಂದು ಸೊಬಗು. ಇಲ್ಲಿನ ಜಲಪಾತಕ್ಕೆ ಅಪ್ಸರೆಯರು ಸ್ನಾನಕ್ಕೆ ಬರುತ್ತಿದ್ದರಂತೆ. ಹಾಗಾಗಿ ಈ ಜಲಪಾತಕ್ಕೆ ಅಪ್ಸರಕೊಂಡ ಜಲಪಾತ ಅನ್ನೋ ಹೆಸರು ಬಂತು ಅನ್ನುವುದು ಪ್ರತೀತಿ. ಇಲ್ಲಿ ಒಂದು ಕಡೆ ಅರಬ್ಬಿ ಸಮುದ್ರ, ಇನ್ನೊಂದು ಕಡೆ ಜಲಪಾತ. ಇಂತಹ ಸ್ಥಳ ಸಿಗೋದು ಸಹ ತುಂಬಾ ಅಪರೂಪ. ಪ್ರವಾಸಿಗರು ಸಮುದ್ರ ಸ್ನಾನ ಮಾಡಿ ನಂತರ ಈ ಅಪ್ಸರಕೊಂಡ ಜಲಪಾತದ ಸ್ನಾನಕ್ಕೆ ಬರೋದು ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ಅಪ್ಸರಕೊಂಡ ಜಲಪಾತದ ಪಕ್ಕದಲ್ಲೇ ಶ್ರೀ ಉಮಾಂಬ ಮಹಾಗಣಪತಿ ಮತ್ತು ನರಸಿಂಹ ದೇವರ ದೇವಸ್ಥಾನ ಕಾಣಬಹುದಾಗಿದೆ. ಮಳೆಗಾಲದಲ್ಲಿ ಹೆಚ್ಚಿನ ಜನ ಈ ಜಲಪಾತವನ್ನ ನೋಡೋದಕ್ಕೆ ಬರುತ್ತಾರೆ. ಈ ಜಲಪಾತ ಹೊಂದಿಕೊಂಡಿರುವ ಮರೀನಾ ಪಾರ್ಕ್ ಪ್ರವಾಸಿಗರನ್ನ ಕೈಬೀಸಿ ಕರೆಯುವಂತಿದೆ. ಇಲ್ಲಿನ ಪ್ರಕೃತಿ ಸೌಂದರ್ಯ ಹಚ್ಚ ಹಸಿರಿನಿಂದ ಕೂಡಿದ್ದು ನೋಡುಗರಿಗಂತೂ ರಮಣೀಯ ದೃಶ್ಯ. ಪ್ರವಾಸಿಗರಾದ ರಾಘವೇಂದ್ರ ಮಾತನಾಡಿ, ಅಪ್ಸರಕೊಂಡಕ್ಕೆ ನಾನು ಬರ್ತಾ ಇರ್ತೀನಿ. ಈ ಫಾಲ್ಸ್ ನಂಗೆ ತುಂಬಾ ಇಷ್ಟ. ಭಾರತದ ಬೇರೆ ಬೇರೆ ಕಡೆಯಿಂದ ಜನ ಈ ಫಾಲ್ಸ್ ನೋಡೋದಕ್ಕೆ ಅಂತಾನೆ ಬರ್ತಾರೆ ಎಂದು ಹೇಳಿದರು.
ಈ ಒಂದು ಅಪ್ಸರಕೊಂಡ ಪ್ರವಾಸಿ ತಾಣ ತುಂಬ ಒಂದು ಹಳೆಯ ಪ್ರವಾಸಿ ತಾಣ ಇದು. ಇಲ್ಲಿ ತುಂಬ ಕಡೆಯಿಂದ ಜನ, ಭಾರತದ ಬೇರೆ ಬೇರೆ ಕಡೆಯಿಂದ ಜನಗಳೆಲ್ಲ ಬರ್ತಾರೆ. ಈ ಮಳೆಗಾಲದಲ್ಲಿ ಒಂದು ಅತಿ ಹೆಚ್ಚು ಪ್ರವಾಸಿಗರನ್ನು ಸೆಳೆಯುವ ಸ್ಥಳ ಆಗಿದೆ. ಹಾಗೂ ಒಂದು ಇಲ್ಲಿ ಪ್ರವಾಸಿಗರು ಮಳೆಗಾಲದಲ್ಲಿ ನೀರು ಜಾಸ್ತಿ ಇರುವ ಕಾರಣ ಮಳೆಗಾಲದಲ್ಲಿ ಜಾಸ್ತಿ ಜನ ಬಂದು ಒಂದು ಈ ಒಂದು ಜಲಕ್ರೀಡೆಯನ್ನು ಆಡ್ತಾರೆ ಹಾಗೂ ಒಂದು ನೈಸರ್ಗಿಕವಾದಂಥ ಸೊಬಗನ್ನು ಆನಂದ ಸೆಳೀತಾರೆ. ಕೊಂಡ ತಾಣ ಈ ಒಂದು ಜಲಪಾತ ಹೊನ್ನಾವರದಿಂದ ಒಂದು 6 ಕಿಲೋಮೀಟ್ರ್ ಆಗ್ತದೆ ಹಾಗೂ ಮುರುಡೇಶ್ವರದಿಂದ ಒಂದು 15 ಕಿಲೋಮೀಟ್ರ್ ಆಗ್ತದೆ. ಮುರುಡೇಶ್ವರ ಹಾಗೂ ಈ ಕಡೆ ಬಂದವರು ಈ ಒಂದು ಅಪ್ಸರಕೊಂಡ ಜಲಪಾತವನ್ನು ನೋಡಿ ಆನಂದವನ್ನು ಪಡ್ತಾರೆ. ತುಂಬ ಚೆನ್ನಾಗಿದೆ. ನಾವು ಆವಾಗವಾಗ ಬರ್ತಾ ಇರ್ತೀವಿ. ಜಾಸ್ತಿ ಅಂದರೆ ನಾವು ಮಳೆಗಾಲದಲ್ಲಿ ಈ ಒಂದು ಸ್ಥಳಕ್ಕೆ ಬಂದು ಪ್ರಕೃತಿ ಸೌಂದರ್ಯವನ್ನು ನಾವು ಆನಂದವನ್ನು ಪಡ್ತೀವಿ. ತುಂಬ ಚೆನ್ನಾಗಿದೆ, ಎಲ್ಲರೂ ಬನ್ನಿ.
ಈ ಜಲಪಾತದ ಸೌಂದರ್ಯವನ್ನ ನೋಡಲು ಬೇರೆ ಬೇರೆ ರಾಜ್ಯಗಳಿಂದ ಪ್ರವಾಸಿಗರು ಬರೋದು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ಇದರ ಜೊತೆಗೆ ಪ್ರಕೃತಿಯನ್ನ ಹಾಳು ಮಾಡದೆ, ಕಸ ಕಡ್ಡಿ, ಪ್ಲಾಸ್ಟಿಕ್ ತ್ಯಾಜ್ಯವನ್ನ ಬಿಸಾಕದೆ ಸ್ವಚ್ಛವಾಗಿರಿಸುವುದು ನಮ್ಮೆಲ್ಲರ ಕರ್ತವ್ಯವೂ ಹೌದು. Vismaya news, Vivek Shet, Honnavar.